ದೇವರು ಎಲ್ಲ ಕಡೆಗಳಲ್ಲೂ ಮತ್ತು ಎಲ್ಲ ಜೀವಿಗಳಲ್ಲೂ ವಾಸಿಸುತ್ತಾನೆ. ಅವನ ಆಜ್ಞೆಯನ್ನು ಪಾಲಿಸುವುದೇ ನಮ್ಮ ಕರ್ತವ್ಯ. ದೇವರು ಒಬ್ಬನೇ, ಸಬ್ಕಾ ಮಾಲೀಕ್ ಏಕ್. ಇತರ ಜನರಿಗೆ ಮಾಡುವ ಕಾರ್ಯಗಳು ಅವರ ಮೇಲೆ ಮಾತ್ರ ಪರಿಣಾಮ ಬೀರುತ್ತವೆ. ನಿಮ್ಮ ಸ್ವಂತ ಕಾರ್ಯಗಳು ಮಾತ್ರ ನಿಮ್ಮ ಮೇಲೆ ಪರಿಣಾಮ ಬೀರುತ್ತವೆ. ಮನುಷ್ಯನು ಅನುಭವದ ಮೂಲಕ ಕಲಿಯುತ್ತಾನೆ. ವಿವಿಧ ರೀತಿಯ ಅನುಭವಗಳು ಆತನಿಗೆ ಆಧ್ಯಾತ್ಮಿಕ ಮಾರ್ಗದ ಪಾಠವನ್ನು ಕಲಿಸುತ್ತದೆ. ಈ ಅನುಭವಗಳಿಂದ ವ್ಯಕ್ತಿಯು ಎಂತಹುದೇ ಸಮಸ್ಯೆಗಳು, ಅಡೆತಡೆಗಳು ಎದುರಾದರೂ ಅದರಿಂದ ಹೊರಬರುವ ಮಾರ್ಗವನ್ನು ಕಂಡುಕೊಳ್ಳುತ್ತಾನೆ. ನೀವು ನಿಮ್ಮನ್ನು ನಿಮ್ಮ ಆಲೋಚನೆಗಳು ಮತ್ತು ಗುರಿಗಳ ಏಕೈಕ ವಸ್ತುವನ್ನಾಗಿ ಮಾಡಿದರೆ ನೀವು ಅತ್ಯುನ್ನತ ಗುರಿಯನ್ನು ಪಡೆಯುತ್ತೀರಿ. ಗುರುವನ್ನು ಸಂಪೂರ್ಣವಾಗಿ ನಂಬಿ, ಅದೊಂದೇ ಸಾಧನೆ. ನಾನು ನನ್ನ ಭಕ್ತನ ಗುಲಾಮ. ಸಂಪತ್ತಿನ ಮಹತ್ವದ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಮನುಷ್ಯನಲ್ಲಿ ಪರಮಾತ್ಮನನ್ನು ನೋಡು. ಅಹಂಕಾರದ ದಾಸರಾಗಬೇಡಿ. ನೀವು ಕ್ರಿಯೆಗೆ ಕಾರಣವೇನೆಂದು ಊಹಿಸಬೇಡಿ. ಎಲ್ಲವೂ ದೇವರಿಗೆ ಬಿಟ್ಟುಬಿಡಿ. ಬೀಳಲಿರುವ ಒಬ್ಬ ಭಕ್ತನಿಗೆ ನಾನು ನನ್ನ ಕೈಗಳನ್ನು ಚಾಚಿ ಅವರಿಗೆ ಸಹಾಯ ಮಾಡುತ್ತೇನೆ. ಪ್ರತಿದಿನ ಮತ್ತು ರಾತ್ರಿ ನಾನು ನನ್ನ ಜನರನ್ನು ಪರೀಕ್ಷಿಸುತ್ತೇನೆ. ನಾನು ಅವರ ಹೆಸರನ್ನು ಪದೇ ಪದೇ ಕರೆಯುತ್ತೇನೆ. ನನ್ನ ಆಕಾರ ಇರುವೆ, ನೊಣ, ರಾಜಕುಮಾರ ಮತ್ತು ಬಡಪಾಯಿ ಯಾವುದೇ ರೂಪದಲ್ಲಿಯೂ ಇರಬಹುದು. ನಾನು ಅವರನ್ನು ಪರೀಕ್ಷಿಸುತ್ತಲೇ ಇರುತ್ತೇನೆ.